ನಾನು ಯಾರು ಎಂಬುದು ನೀವು ಸುಮ್ಮನೆ ಒಬ್ಬರೇ ಕುಳಿತು ಕೇಳಿಕೊಳ್ಳೋ ಪ್ರಶ್ನೆ ಅಲ್ಲ. ಅಂದರೆ ನೀವು ದಿನ ಮಾಡುವ ಕೆಲಸಗಳನ್ನು ಮುಗಿಸಿ ಒಂದು ಮೂಲೆಯಲ್ಲಿ ಕೂತು ಒಂದು ರೀತಿ ಆಚರಣೆಯ ತರಹ ನಿಮ್ಮನ್ನ ನೀವು ಕೇಳಿಕೊಳ್ಳುತ್ತೀರಿ, ನಾನು ಯಾರು, ನಾನು ಆತ್ಮ ಅಂತ ಹೇಳಿ ಸಂತೋಷದಿಂದ ಎದ್ದು ಹೋಗುತ್ತೀರಾ? ಇದೇನು ರೀತಿ? ಅದರ ಉತ್ತರ ಮೊದಲೇ ಚೆನ್ನಾಗಿ ಗೊತ್ತಿದೆ, ರೆಡಿಮೇಡ್ ಇದೆ. ಇದು ಇನ್ಕ್ವೈರಿ ಅಲ್ವೇ ಅಲ್ಲ. ನೀವು ನಿಮ್ಮ ಈಗಿನ ಆಕ್ಷನ್ನ ಕ್ವಾಲಿಟಿ ಆಗಿದ್ದೀರಿ. ನೀವು ಐಡೆಂಟಿಟಿಯ ಯಾವುದೋ ಒಂದು ಥಿಯೋರಿಟಿಕಲ್ ಆನ್ಸರ್ ಅಲ್ಲ. ನೀವು ಯಾವುದೋ ಪುಸ್ತಕದಲ್ಲಿ ಓದಿ ನಾನು ಫ್ರಾಗ್ಮೆಂಟೆಡ್ ಕಾನ್ಷಿಯಸ್ನೆಸ್ ಅಂತ ಹೇಳ್ತೀರಾ, ಅಥವಾ ಬೇರೆಡೆ ಓದಿ ನಾನು ಅಬ್ಸಲ್ಯೂಟ್ ಸೆಲ್ಫ್ ಅಂತ ನಂಬ್ತೀರಾ, ಆದ್ರೆ ಅದು ನಿಜವಾದ ಉತ್ತರವಲ್ಲ. ನೀವು ಈಗ ಸದ್ಯಕ್ಕೆ ನನ್ನ ಮಾತನ್ನು ನಿಜವಾಗಿಯೂ ಕೇಳುತ್ತಿದ್ದರೆ ನೀವು ಅಟೆನ್ಷನ್ ಆಗಿದ್ದೀರಾ. ಹಾಗಾದರೆ ನೀವು ಯಾರು? ಅಟೆನ್ಷನ್. ಹೌದು, ಈ ಗುರುತಿನ ಸ್ಥಿತಿ ಶಾಶ್ವತವಾಗಿರೋದಿಲ್ಲ. ಸ್ವಲ್ಪ ಹೊತ್ತಲ್ಲಿ ನಿಮ್ಮ ಗಮನ ಬದಲಾಗುತ್ತೆ, ನೀವು ಬೇರೆ ಯಾರಾದರೂ ಆಗಿಬಿಡ್ತೀರಾ. ಡಿಸಿಪ್ಲಿನ್ ಇರೋದು ಸಾಧ್ಯವಾದಷ್ಟು ಅತ್ಯುನ್ನತವಾದ ಐಡೆಂಟಿಟಿಯನ್ನ ಹಿಡಿದಿಟ್ಟುಕೊಳ್ಳುವುದರಲ್ಲಿ. ಮತ್ತೆ ಹೈಯೆಸ್ಟ್ ಐಡೆಂಟಿಟಿ ಅಂದರೆ ಅದು ಕಲ್ಪನೆ ಅಲ್ಲ. ಅತ್ಯುನ್ನತ ಗುರುತು ಎಂದರೆ ಸೀಮಿತ ಸಾಮರ್ಥ್ಯ, ಸೀಮಿತ ವಯಸ್ಸು, ಸೀಮಿತ ಅನುಭವ, ಸೀಮಿತ ಜ್ಞಾನ, ಇಷ್ಟೆಲ್ಲ ಸೀಮಿತ ಇದ್ರೂ ಕೂಡ ಯಾವುದೋ ಒಂದು ವಿಷಯ ಅತ್ಯುನ್ನತವಾದದ್ದು ಅಂತ ನಿಮಗೆ ಖಚಿತವಾಗಿ ಗೊತ್ತಿರ್ತಲ್ವಾ? ಮತ್ತೆ ನಾನು ಹೇಳುತ್ತಿರುವುದು ತಿಳಿದುಕೊಳ್ಳುವಿಕೆಯ ಬಗ್ಗೆ, ಬೇರೆಯವರಿಂದ ಪಡೆದ ಜ್ಞಾನದ ಬಗ್ಗೆ ಅಲ್ಲ. ನಿಮ್ಮಲ್ಲಿರುವ ಆಂತರಿಕ ಪ್ರಾಮಾಣಿಕತೆಯಿಂದ ಯಾವುದೋ ಒಂದು ವಿಷಯ ಮುಖ್ಯವಾದದ್ದು ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಅದನ್ನ ಭದ್ರವಾಗಿ ಹಿಡಿದುಕೊಳ್ಳಿ. ಅದೇ ನಾನು ಯಾರು ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರ.